ಆಫೀಸ್ ಕೊಡೋದು ಎರಡನ್ನು.
ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ವರ್ ಅವರು, ಇವರು ಮೂವರು ಸೇರಿ ಈ ಏನು ಈ ನಮ್ಮ ಕೇಂದ್ರ ಸಚಿವರ ಒಂದು ಆಫೀಸನ್ನು ಕೊಟ್ಟಿದ್ದರು, ಇವತ್ತು ರದ್ದು ಮಾಡಿದ್ದಾರೆ. ನನಗೆ ಗೊತ್ತಿದೆ ಯಾರ್ಯಾರಲ್ಲಿ ಇನ್ವಾಲ್ವ್ ಆಗಿದೆ. ನಾನು ಪರಮೇಶ್ ಸಾಹೇಬರಿಗೆ ಹೇಳೋದಿಷ್ಟೇ, ನಮ್ಮ ಜಿಲ್ಲೆ ಶಾಂತವಾಗಿತ್ತು, ನೀವು ಇದನ್ನು ದ್ವೇಷವಾಗಿ ಇದನ್ನು ರದ್ದು ಮಾಡಿದ್ದೀರ, ಇದಕ್ಕೆ ನೇರ ಹೊಣೆ ನೀವೇ, ನಮ್ಗೆ ಗೊತ್ತಿದೆ. ಇದು ಬೇಡ, ನಾನು ವಿನಂತಿ ಮಾಡ್ತೀನಿ, ಈ ದ್ವೇಷದ ರಾಜಕಾರಣ ಬೇಡ, ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗಬೇಕು. ನೀವು ನಿನ್ನೆ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಇಲ್ಲಿ ಮೆಟ್ರೋ ಟ್ರೈನ್ ತರ್ತೇನೆ, ಮತ್ತು ಇಲ್ಲಿ ಕ್ರಿಕೆಟ್ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ತರ್ತೀನಿ ಅಂತ ಸಾಕಷ್ಟು ಯೋಜನೆಗಳನ್ನು ನೀವೇ ಹೇಳಿದ್ದೀರ ತುಮಕೂರು ಜಿಲ್ಲೆ ವಿಷಯದಲ್ಲಿ. ಒಂದು ತುಮಕೂರು ಜಿಲ್ಲೆಗೆ ಎಪ್ಪತ್ತೆಂಟು ವರ್ಷ ಸ್ವಾತಂತ್ರ್ಯ ಬಂದ ನಂತರ ಒಬ್ಬರು ಕೇಂದ್ರ ಸಚಿವರಾಗಿದ್ದಾರೆ. ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ನಾವೆಲ್ಲರೂ ಸೇರಿ ಜಿಲ್ಲೆ ಕಟ್ಟಬೇಕು. ಈ ಕಾರ್ಯಾಲಯ ಬಂದು ಇದೇನೋ ನಮ್ಮ ಸೋಮಣ್ಣ ಅವ್ರಿಗೆ ಮನೆ ಅಲ್ಲ, ಇದು ಇದು ಕೆಲಸ ಮಾಡಕ್ಕೆ ಕೊಡುವಂಥದ್ದು. ಅಂದರೆ ಸ್ಟ್ರಾಂಗಾಗಿ ಈ ಜಿಲ್ಲೆಯನ್ನು ಕಟ್ಟೋದಕ್ಕೆ ಒಂದು ಅವಕಾಶ ಮಾಡಿಕೊಡುವಂಥ ಒಂದು ಕಾರ್ಯಾಲಯ. ಅಂದರೆ ದಿನನಿತ್ಯ ತುಮಕೂರು ಜಿಲ್ಲೆಯ ರೈಲ್ವೆ ಯೋಜನೆಗಳಿರ್ಬೋದು, ನೀರಾವರಿ ಯೋಜನೆಗಳಿರ್ಬೋದು, ಮೆಟ್ರೋ ಟ್ರೈನ್ ಇರ್ಬೋದು, ಕೈಗಾರಿಕೆ ಇರ್ಬೋದು. ಇದು ಇಲ್ಲೂ ಕೂಡ ಚೆನ್ನೈ ಮತ್ತು ಬೆಂಗಳೂರು ಕಾರಿಡಾರ್ ಆಗಿದೆ. ಇಲ್ಲಿ ಒಂದು ಐದು ಸಾವಿರ ಐದು ಲಕ್ಷ ಜನ ಉದ್ಯೋಗ ಕೊಡಬೇಕು ಅನ್ನೋ ಒಂದು ಚಿಂತನೆ ಇದೆ ಸರ್ಕಾರಕ್ಕೆ. ಒಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಜೊತೆ ಹೇಗಿರಬೇಕು? ಸೌಹಾರ್ದತೆಯಿಂದ ಇರಬೇಕಾ ಇಲ್ಲ ದ್ವೇಷದಿಂದ ಇರಬೇಕಾ? ಒಂದು ಆಫೀಸ್ ಕೊಡೋಕೆ ನೀವು ದ್ವೇಷ ಮಾಡ್ತೀರಾ ಅಂತ ಹೇಳಿದ್ರೆ, ಕ್ಷುಲ್ಲಕ ರಾಜಕಾರಣ ಮಾಡ್ತೀರಾ ಅಂತ ಹೇಳಿದ್ರೆ ಇದು ಸರಿಗಿಲ್ಲ. ನಾನಿವತ್ತು ರಾಜ್ಯ ಸರ್ಕಾರಕ್ಕೆ ವಾರ್ನ್ ಮಾಡ್ತಿದ್ದೇನೆ, ಮುಖ್ಯಮಂತ್ರಿಗಳಿಗೆ ಹೇಳ್ತಿದ್ದೇನೆ, ಈ ರೀತಿಯ ದ್ವೇಷದ ರಾಜಕಾರಣವನ್ನು ಮಾಡಬೇಡ್ರಿ. ಆಫೀಸ್ ಕೊಟ್ಟು ಇನಾಗ್ರೇಷನ್ ಆದ್ಮೇಲೆ ವಾಪಸ್ ತಗೊಳ್ತೀರಾ ಅಂತ ಹೇಳಿದ್ರೆ ಯಾರಿಗೆ ಅವಮಾನ ಮಾಡ್ತಿದ್ದೀರಾ ನೀವು? ಸೋಮಣ್ಣ ಒಬ್ಬರು ಸೀನಿಯರ್ ರಾಜಕಾರಣಿ, ಸೀನಿಯರ್ ಮೋಸ್ಟ್ ಲೀಡರ್, ಸಾಕಷ್ಟು ಬಾರಿ ಮಂತ್ರಿ ಆಗಿದ್ದವರು, ರಾಜ್ಯದಲ್ಲಿ ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದ ಜನರ ಸೇವೆ ಮಾಡ್ತಿರುವಂಥವ್ರು. ಜನರ ಸೇವೆ ಮಾಡಕ್ಕೆ ನೀವು ಆಫೀಸ್ ಕೊಡಲ್ಲ ಅಂತ ಹೇಳಿದ್ರೆ ಏನು ದಬ್ಬಾಳಿಕೆ ಮಾಡ್ತೀರಾ? ಇದು ಬಾಸ್ತಿ ದಿನ ನಡೆಯಲ್ಲ. ಇದು ಪ್ರಜಾಪ್ರಭುತ್ವ, ನಾವಿದ್ದೇವೆ. ಯಾವುದೋ ಒಂದು ಬ್ರಿಟಿಷರ ಕಾಲದಲ್ಲಿ ಇಲ್ಲ ನಾವು ಇದನ್ನು. ನಾನು ಈ ಕೂಡಲೇ ಇದನ್ನು ವಾಪಸ್ ತಗೊಂಡು ಸೋಮಣ್ಣವರಿಗೆ ಕೊಡಬೇಕು ಅಂತ ಹೇಳ್ತೇನೆ. ನಾನು ನೋಡಿದ್ದೇನೆ, ಏನು ಕಾರಣ ಕೊಟ್ಟಿದ್ದೀರಾ ನೀವು? ಮೈಸೂರಿನಲ್ಲಿ ಇವತ್ತು ನಾನು ನಿನ್ನೆ ನಂಜನಗೂಡಿಗೆ ಹೋಗಿದ್ದ ಸಂದರ್ಭದಲ್ಲಿ ಮೈಸೂರಲ್ಲಿ ಆಲ್ಟ್ ಆಗಿದೆ. ಮೈಸೂರಿನಲ್ಲಿ I B ಒಳಗಡೆ ಯಾರ್ಯಾರು ಕೊಟ್ಟಿದ್ದೀರಾ ನೀವು? ದೇವೇಗೌಡರಿಗೆ ಕೊಟ್ಟಿದ್ದೀರಾ, ಈಗಿರುವಂಥ ಶಾಸಕರು ಜಿ ಟಿ ದೇವೇಗೌಡರಿಗೆ, ಅವ್ರ ಮಗನ್ ಕೊಟ್ಟಿದ್ದೀರಾ, ಅಲ್ಲಿ ಎಂ ಎಲ್ ಸಿಗಳು ಕೊಟ್ಟಿದ್ದೀರಾ I B ಒಳಗಡೆ. ಇಲ್ಲೇನ್ರಿ ಕಾನೂನು ನಿಮಗೆ I B ಒಳಗೆ ಕೊಡದಲ್ಲೇ ಇರೋದಕ್ಕೆ? ಕಾನೂನು ಮೈಸೂರು ಜಿಲ್ಲೆಗೆ ಸಿದ್ದರಾಮಯ್ಯ, ನೀವು ಮೈಸೂರು ಜಿಲ್ಲೆ ನೀವು ಕೊಟ್ಟಿಲ್ಲ. ನೀವು I B ತೆಗೆದು ನೋಡ್ರಿ, ನೀವು ಎಲ್ಲಿ ಕೊಟ್ಟಿರ? ಪ್ರವಾಸೋದ್ಯಮ ಇಲಾಖೆ ಒಳಗಡೆ ಅಲ್ಲಿ ಮೂರು ಜನ ಎಂ ಎಲ್ ಎಗಳ ಕಚೇರಿ ಆಫೀಸ್ ಕೊಟ್ಟಿದ್ರ. ಇಲ್ಲಿ ಯಾವ ಕಿತ್ತು ಹಳೆ ಹಳೆ ಬಿಲ್ಡಿಂಗ್ನ ರಿಪೇರಿ ಮಾಡಿಸಿ ನಾವು ಇದನ್ನ ನವೀಕರಣ ಮಾಡ್ತಂಥ ಸಂದರ್ಭದಲ್ಲಿ ನಾಳೆ ನಾವು ಎಲ್ಲರನ್ನು ಕರೆದಿದ್ದೇವೆ ಇನಾಗ್ರೇಷನ್, ಇಡೀ ಜಿಲ್ಲೆಯಲ್ಲಿರುವಂಥ ಕಾರ್ಯಕರ್ತನ, ಜನಪ್ರತಿನಿಧಿಗಳನ್ನ. ಇಂಥ ಸಂದರ್ಭದಲ್ಲಿ ದ್ವೇಷದ ರಾಜಕಾರಣ ಮಾಡ್ತೀರಾ? ಮಾಡ್ರಿ ನೋಡೋಣ. ಆಗಿದ್ರೆ ತುಮಕೂರು ಜಿಲ್ಲೆ ಕರ್ನಾಟಕ ಅಭಿವೃದ್ಧಿ ಪಥದ ಕಡೆ ಹೋಗ್ಬೇಕಾ, ದ್ವೇಷದ ರಾಜಕಾರಣದಲ್ಲಿ ಇರ್ಬೇಕಾ? ಇದಕ್ಕೆ ಉತ್ತರ ಹೇಳ್ಬೇಕು ಸರ್ಕಾರ. ಜನ ಉತ್ತರ ಕೊಟ್ಟಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಸೋಲಿಂದ ನೀವು ಇನ್ನೂ ಅರಸ್ಕೊಳ್ಳೋಕ್ಕಾಗಿಲ್ಲ. ಸೋಮಣ್ಣವರು ಇಲ್ಲಿ ಬಂದಿರುವಂಥ ಲೀಡ್ನ ಅರಸ್ಕೊಳ್ಳೋಕ್ಕಾಗಿಲ್ಲ.
ಏನು ಸೋಮಣ್ಣವರು ಇವತ್ತು ಇತಿಹಾಸದಲ್ಲಿ ಹೈಯೆಸ್ಟ್ ಓಟಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಗೆದ್ರು, ಆ ಇದನ್ನು ಅರ್ಸ್ಕೊಳ್ಳೋಕ್ಕಾಗಿಲ್ಲ ಕಾಂಗ್ರೆಸ್ನವ್ರಿಗೆ. ಯಾರ್ಯಾರು ಹೋಗಿದ್ರು ಮುಖ್ಯಮಂತ್ರಿ ಮನೆಗೆ, ಯಾರ್ಯಾರು ಹೋಗಿ ಹೇಳಿದ್ರು ಎಲ್ಲ ಗೊತ್ತಿದೆ ನನಗೆ, ಎಲ್ಲ ಬಿಚ್ಚಿಡ್ತೀವಿ ನಾವು. ಯಾರ್ಯಾರು ಹೋಗಿ ಇವತ್ತು ಕ್ಯಾನ್ಸಲ್ ಮಾಡ್ಸಿದ್ರು ನನಗೆ ಗೊತ್ತಿದೆ ನನಗೆ. ಯಾರು ಉಪಮುಖ್ಯಮಂತ್ರಿಗಳು ಹೋಗಿದ್ರ, ಮತ್ತೆ ಇವ್ರು ಹೋಗಿದ್ರ, ಪರಮೇಶ್ವರ್ ಅವರು ಡಿ ಸಿಗೆ ಏನು ಒತ್ತಡ ತಂದ್ರು ಎಲ್ಲವೂ ನನಗೆ ಗೊತ್ತಿದೆ. ಏನ್ರಿ ಒಂದು ಆಫೀಸ್ ಕೊಡೋಕೆ ನೀವು ಇಷ್ಟೊಂದು ದ್ವೇಷ ಮಾಡ್ತೀರ, ಮುಂದೆ ರಾಜಕಾರಣ ಏನು ಮಾಡ್ತೀರಾ ನೀವು? ಇದೆಲ್ಲ ರಾಜಕಾರಣನ? ಕರ್ನಾಟಕದ ಜನ ನಿಮಗೆ ಹೈಯೆಸ್ಟ್ ಮತ ಕೊಟ್ಟಿದ್ದು, ಹೈಯೆಸ್ಟ್ ಸ್ಥಾನ ಕೊಟ್ಟಿದ್ದು ಒಳ್ಳೆ ಕೆಲಸ ಮಾಡಿ ಅಂತ, ದ್ವೇಷ ಮಾಡೋಕ್ಕಲ್ಲ. ಈ ಕೂಡಲೇ ಇದನ್ನು ವಾಪಸ್ ತಗೋಬೇಕು, ಇಲ್ಲ ಉಗ್ರ ಹೋರಾಟವನ್ನು ಎದುರಿಸಬೇಕಾಗುತ್ತೆ ಜಿಲ್ಲೆ ಒಳಗಡೆ.
ಸರ್, ಪರಮೇಶ್ವರ್ ಅವ್ರಿಗೆ ಏನು ವೈಯಕ್ತಿಕವಾದ ದ್ವೇಷನಾ ಇಲ್ಲ ರಾಜಕೀಯ ದ್ವೇಷನಾ, ಏನು ಯಾಕೆ ಅಂತ?
ಎರಡು ಇದೆ ಇದರಲ್ಲಿ, ವೈಯಕ್ತಿಕ ದ್ವೇಷನೂ ಇದೆ, ರಾಜಕೀಯ ದ್ವೇಷನೂ ಇದೆ.
ಏನು ಕಾರಣ ಸರ್, ಯಾಕೆ ಕಚೇರಿ?
ಕಾರಣ ಅಂದ್ರೆ ಸೋಮಣ್ಣ ಒಬ್ಬ ಸ್ಟ್ರಾಂಗ್ ಲೀಡರ್ ಅಂತ. ತುಮಕೂರು ಜಿಲ್ಲೆ ಒಳಗಡೆ ಬಂದ್ರೆ ಕಾಂಗ್ರೆಸ್ನ ಚುನಾವಣೆ ನೋಡ್ಲಿಲ್ವ ನೀವು? ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಎಲ್ಲಿ ಲೀಡ್ ಬಂತು? ಪರಮೇಶ್ವರ್ ಕ್ಷೇತ್ರದಿಂದ ಹಿಡಿದು ರಾಜಣ್ಣ ಇಬ್ಬರು ಮಂತ್ರಿಗಳಾಗಿ ಎಷ್ಟು ಲೀಡ್ ಬಂತು? ಅದಿನ್ನೂ ಅರ್ತ್ಕೊಳ್ಳೋಕ್ಕಾಗಿಲ್ಲ.
ಈಗ ಕಚೇರಿ ತಡೆಯ ತಡೆಯೋದನ್ನ ತಡೆದು ಬಿಟ್ರೆ ಅದೆಲ್ಲ ಸರಿ ಹೋಗುತ್ತಾ?
ಹಾ, ಅದೇ ಅದೇ ಕಾರಣಕ್ಕೆ ತಾನೇ ಇನ್ನೇನಕ್ಕೆ ಮಾಡ್ತಾರವರು, ಇನ್ನೇನಕ್ಕೆ ಆಫೀಸ್ ರದ್ದು ಮಾಡ್ತಾರವರು?
ಬೇರೆ ಏನಾದರೂ ಕಾರಣ ಬೇರೆ ಏನಾದ್ರು ಕಾರಣ ಇದೆಯಾ?
ಅಂದ್ರೆ ಅವ್ರ ವೇಗಕ್ಕೆ ಬ್ರೇಕ್ ಹಾಕ್ಬೇಕು ಅಂತ.
ಬೇಗ ಬ್ರೇಕ್ ಹಾಕ್ಬೇಕಂತಲೇ?
ಎಕ್ಸಾಕ್ಟ್ಲಿ, ಜನಗಳ ಸೇವೆ ಆಗಬಾರ್ದು, ಜನಗಳು ಕರ್ನಾಟಕದಲ್ಲಿ ಸಾಯಬೇಕು ಅನ್ನೋದೇ ಅವ್ರಿಗೆ ಉದ್ದೇಶ. ತುಮಕೂರು ಜಿಲ್ಲೆಯಲ್ಲಿ ಯಾವುದೇ ಸೋಮಣ್ಣವ್ರು ಬಂದ್ರೆ ಏನಾಯಿತು? ಎರಡು ತಿಂಗಳಲ್ಲಿ ಅವರು ಎಷ್ಟು ರೈಲ್ವೆ ಅಂಡರ್ ಬ್ರಿಡ್ಜ್ಗಳು ತಂದರು, ಎಷ್ಟು ರೈಲ್ವೆ ಗಣಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅವರೊಂದು ಕನಸಿದೆ, ಬ್ಯಾಂಗ್ಳೂರ್ ಟು ತುಮಕೂರು ಏನು ರೈಲ್ ಅದು, ಸಬರ್ಬನ್ ರೈಲನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಎಷ್ಟೋ ಕಡೆ ಇವಾಗ ರೈಲ್ವೆಗಳಿಗೆ ಜಾಗ ಹಣನ ಬಿಡುಗಡೆ ಮಾಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರೊಳಗಡೆ ದಾವಣಗೆರೆ ಮತ್ತೆ ಚಿತ್ರದುರ್ಗ, ತುಮಕೂರು ಟು ದಾವಣಗೆರೆ ಚಿತ್ರದುರ್ಗ ಕಂಪ್ಲೀಟ್ ಮಾಡಬೇಕು ಅನ್ಕೊಂಡಿದ್ದಾರೆ. ರಾಯದುರ್ಗ ಇದನ್ನು ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕಂಪ್ಲೀಟ್ ಮಾಡಬೇಕು ಅನ್ಕೊಂಡು ಕೂತಿದ್ದಾರೆ. ಜಲಜೀವನ್ ಮಿಷನ್ ಅಡಿ ಸಾಕಷ್ಟು ನೀರಾವರಿ ಯೋಜನೆಗಳಿಗೆ ಹಣ ತರಬೇಕು ಅನ್ಕೊಂಡು ನಿರ್ಧಾರ ಮಾಡಿದ್ದಾರೆ. ಅವ್ರ ಸ್ಪೀಡು ವೇಗ ನೋಡಿ ಇವ್ರಿಗೆ ನಡಕ ಬಂದ್ಬಿಟ್ಟಿದೆ. ಇಲ್ಲಿದ್ರೆ ತುಮಕೂರು ಜಿಲ್ಲೆ ರಾಜಕಾರಣ
ಅಲ್ಲ ಸರ್, ಒಂದು ಒಂದು ಸಣ್ಣ ಕಚೇರಿ ಸೋಮಣ್ಣ ಅವ್ರ ವೇಗನ ತಡೆಯಕ್ಕೆ ಸಾಧ್ಯನಾ?
ಖಂಡಿತ ಕಾರ್ಯಾಲಯ ಹೃದಯ ಭಾಗ ಇದ್ದಂಗೆ, ನಿಮ್ಗೆ ಗೊತ್ತಿರಲಿ. ಯಾವುದೇ ಒಂದು ಕಾರ್ಯಾಲಯ, ಜನಪ್ರತಿನಿಧಿಗಳ ಕಾರ್ಯಾಲಯ ಒಂದು ಹೃದಯ ಭಾಗ ಇದ್ದಂಗೆ, ಅದು ತುಂಬ ಮಹತ್ವ ಇರ್ತದೆ. ಅದಕ್ಕೆ ನಾವು ಹೇಳಿರೋದು ಈ ಆಫೀಸನ್ನು ನಮ್ಮ ರಾಜಕಾರಣ ಮಾಡೋದಕ್ಕಲ್ಲ, ಡೆವಲಪ್ಮೆಂಟ್ಗೆ. ನೀವು ನೀವು ಎಷ್ಟು ಕೇಂದ್ರದ ಪ್ರಾಜೆಕ್ಟ್ಗಳೇ ಕೇಂದ್ರದ ಪ್ರಾಜೆಕ್ಟ್ಗಳು ಎಷ್ಟಿದೆ? ನಾನು ಡಿ ಸಿ ಮೇಡಮ್ ಅವ್ರಿಗೆ ಹೇಳ್ತೇನೆ, ದಯವಿಟ್ಟು ನಿಮ್ಮನ್ನು ನಾವು ತರಲ್ಲ ಇಲ್ಲಿ ರಾಜಕೀಯಕ್ಕೆ, ನೀವು ಸರ್ಕಾರ ಹೇಳ್ದಂಗೆ ಕೇಳ್ತೀರಾ. ಆದರೆ ಪರಮೇಶ್ವರ್ ಸಾರಿಗೆ ಮಾತ್ರ ಹೇಳ್ತಾ ಇದ್ದೇನೆ, ದಯವಿಟ್ಟು ನೀವು ಸಜ್ಜನ ರಾಜಕಾರಣಿಗಳಂತ ಇಡೀ ಕರ್ನಾಟಕದ ಜನ ಹೇಳ್ತಾರೆ. ನಿಮ್ಗೆ ಯಾಕೆ ಈ ಬುದ್ಧಿ ಬಂತೋ ಗೊತ್ತಾಗ್ಲಿಲ್ಲ ನನಗೆ. ನಿಮ್ಮ ಸ್ಥಾನಕ್ಕೇನು ಬರಲ್ಲ ಅವರು. ನೀವೇನೋ ಸೋಮಣ್ಣವ್ರು ಬಂದೇನೋ ಅವ್ರ ಮಗನೇನು ಕೊರಟಗೆರೆಯಲ್ಲಿ ನಿಲ್ಸಲ್ಲ, ಇಲ್ಲ ತುಮಕೂರು ಜಿಲ್ಲೆಯಲ್ಲಿ ನಿಲ್ಸಲ್ಲ. ನಿಮ್ಗೆ ಯಾಕೆ ದ್ವೇಷದ ರಾಜಕಾರಣ ಮಾಡ್ತೀರಾ? ದಯವಿಟ್ಟು ನೀವು ವಿಶ್ವಾಸದಲ್ಲಿ ಹೋಗ್ರಿ. ನಮ್ಮೆಲ್ಲರನ್ನೂ ವಿಶ್ವಾಸಕ್ಕೆ ಯಾವ ರೀತಿ ತಗೊಂಡು ಹೋಗ್ತಿದ್ದೀರೋ ಮುಂದೆನೂ ಕೂಡ ಸೋಮಣ್ಣವ್ರನ್ನ ಮತ್ತೆ ಕೇಂದ್ರ ಸರ್ಕಾರವನ್ನ, ನೀವು ನರೇಂದ್ರ ಮೋದಿ ವೇಗ ಇರಲಿ, ಸೋಮಣ್ಣನ ವೇಗ ತಡ್ಕೊಳಕ್ಕಾಗಿಲ್ಲ ನಿಮಗೆ. ನಾನು ವಿನಂತಿ ಮಾಡ್ತೇನೆ ಇಲ್ಲಿನ ಕಾಂಗ್ರೆಸ್ಸಿನ ನಾಯಕರುಗಳಿಗೆ, ನಿಮಗೆ ನೂರ ಮೂವತ್ತಾರು ಸೀಟು ಬಹಳ ವರ್ಷಗಳ ನಂತರ ಬಂದಿದೆ, ಅದನ್ನು ಜನ ಕೊಟ್ಟಿರೋದು ಒಂದು ಒಳ್ಳೆ ಸರ್ಕಾರ ಕೊಡಿ ಅಂತ, ದ್ವೇಷದ ರಾಜಕಾರಣ ಮಾಡಬೇಡಿ ಅಂತ. ಈ ಕೂಡಲೇ ಈ ಆದೇಶವನ್ನು ವಾಪಸ್ ತಗೋಬೇಕು, ಇಲ್ಲ ಅಂದ್ರೆ ಪ್ರತಿಭಟನೆ ಎದುರಿಸಬೇಕಾಗುತ್ತೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಜಿಲ್ಲಾಡಳಿತ.
ಸರ್, ಈಗ ಈ ಕಚೇರಿ ಮಾಡ್ಲಿಕ್ಕೆ ಹೊರಟಾಗ
ಒಂದ್ ನಿಮಿಷ
ಒಳ್ಳೆ ಕತೆ ಆಯ್ತಲ್ಲ, ನೋಡೋಣ. ಏನೇನೋ ನಾವೇನೇ ನಮ್ಮ ಇದಕ್ಕೆ ಸ್ವಂತಕ್ಕೆ ಕೇಳಿದ್ದೀವಿ, ಸಾರ್ವಜನಿಕರ ಆಫೀಸು ಕೊಟ್ಬಿಟ್ಟು ಏನು ಕಿತ್ಕೊಳ್ಳೋಕೆ ಅತ್ತೆ ಮನೆನ ಬೇಕಾದ್ರೆ ಕೊಡೋಕೆ, ಬೇಡ ಅಂದ್ರೆ ಕಿತ್ಕೊಳ್ಳೋಕೆ. It's not correct. Government should not act according to the whims and fancy.
ಈ ಹಿಂದೆ ಪರ್ಮಿಷನ್
ಆಲ್ರೆಡಿ ಆಕ್ಯುಪೈ ಅವತ್ತೇನು ಆಗಸ್ಟ್ ಎರಡನೇ ತಾರೀಕು ಏನು ಆರ್ಡರ್ ಕೊಟ್ಟಿದ್ದಾರೆ, ಆಲ್ರೆಡಿ ಆಗೋಗ್ಬಿಟ್ಟಿದೆ, ಈಗ ಆಫೀಸು ಟೇಕ್ ಓವರ್ ಆಗಿದೆ. ಈಗ ಇಷ್ಟೊತ್ತು ನಮ್ಮ ನಾಯಕರುಗಳಾದಂಥ ಸನ್ಮಾನ್ಯ ಸುರೇಶ್ ಬಾಬಣ್ಣ ಅವರು, ಸುರೇಶ್ ಗೌಡ್ರು ಹೇಳಿದಾಗೆ ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕ್ಷುಲ್ಲಕ ರಾಜಕೀಯ ಮಾಡ್ತಾ ಇದೆ ಮತ್ತು ಜಿಲ್ಲೆಗೆ ಇದು ಅಭಿವೃದ್ಧಿಯ ಈ ಐ ಬಿನಲ್ಲಿ ಏನೇನಾಗ್ತದೆ ನಿಮಗೂ ಗೊತ್ತು. ಕಳೆದ ಐವತ್ತು ವರ್ಷದಿಂದ ಈ ಹಳೆ ಬಿಲ್ಡಿಂಗ್ಗಳಲ್ಲಿ ಏನೇನಾಗ್ತಿದೆ ನಿಮಗೂ ಗೊತ್ತಿದೆ. ಎಷ್ಟು ಪರ್ಸೆಂಟ್ ಇಲ್ಲಿ ಅಭಿವೃದ್ಧಿಗೆ ಈ ವಾತಾವರಣದಲ್ಲಿ ಉಪಯೋಗ ಆಗ್ತಿದೆ ನಿಮಗೂ ಕೂಡ ಗೊತ್ತಿದೆ. ಈಗ ಹೊಸ ಬಿಲ್ಡಿಂಗ್ ಆಗಿದೆ ಕಳೆದ ಆರು ಏಳು ವರ್ಷದಿಂದ, ಈ ಎರಡು ಫ್ಲೋರು ಈ ಹೋದ ವರ್ಷ ಶುರು ಆಯಿತು. ಆದ್ರಿಂದ ನಾನು ಮನವಿ ಮಾಡ್ಕೊಳೋದು, ಈ ಒಂದು I B ಜಾಗ ಇದಿರೋದು ಸರ್ಕಾರಿ ಜಾಗ, ಇದು ಜನಪರವಾಗಿ ಉಪಯೋಗ ಆಗೋದಕ್ಕೆ ಅವ್ರು ಸ್ವಾಗತ ಮಾಡಬೇಕು. ಇದು ಯಾಕೆ ಈ ರೀತಿ ಕ್ಷುಲ್ಲಕವಾಗಿ ನಮ್ಮ ಜಿಲ್ಲೆಯ ರಾಜಕಾರಣಿಗಳು ಈ ರೀತಿ ಕಾಂಗ್ರೆಸ್ನ ರಾಜಕಾರಣಿಗಳು ಇರ್ತಾರೆ ಮಾಡ್ತಿದ್ದಾರೆ. ಸುರೇಶ್ ಗೌಡರು, ಸುರೇಶ್ ಬಾಬಣ್ಣ ಇವತ್ತು ಏನು ಸ್ಟ್ರಾಂಗ್ ಆಗಿ ಹೇಳಿದ್ದಾರೆ, ನಾವು ಕೂಡ ಈ ಜಾಗನ ಯಾವುದೇ ಕಾರಣಕ್ಕೂ ಕೂಡ ಬಿಟ್ಕೊಡೋದಿಲ್ಲ. ಇದನ್ನ ಇಲ್ಲೇನೆ ಆಫೀಸ್ ಅವರು ರನ್ ಮಾಡ್ತಾರೆ, ಯಾರು ಏನ್ ಮಾಡ್ತಾರೋ ನಾವು ಕೂಡ ಸುರೇಶ್ ಗೌಡರು ಹೇಳ್ತೀವಿ. ಆಲ್ರೆಡಿ ಆಕ್ಯುಪೈ ಆಗಿದೆ, ಯಾವ ರೀತಿ ಏನು ಒಂದ್ ಸಣ್ಣ ಮನೆಗೆನೆ ಸೇರ್ಕೊಂಡ್ರೆ ನೀವು ಕೋರ್ಟ್ಗೆ ಹೋದ್ರು ಬಿಡ್ಸಕ್ಕಾಗೋದಿಲ್ಲ.
ಸರ್,
ಇದು ಅಲಾಟ್ ಆಗಿರುವಂತದ್ದು ಆಫೀಸ್, ಇದೇನ್ ಸಾರ್ವಜನಿಕವಾಗಿ ಇಲ್ಲೇನ್ ಮೋಜ್ ಮಾಡೋದಿಕ್ಕಲ್ಲ, ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿರೋಂತ ಒಂದು ವ್ಯವಸ್ಥೆ. ಅದನ್ನ ಇವ್ರು ವಾಪಸ್ ಪಡ್ಕೊಳಕ್ ಯಾವ್ದೇ ಕಾರಣಕ್ಕೂ ಆಗಲ್ಲ. ಆಫೀಸ್ನ ನಾವು ಇದ್ದೇ ಇರ್ತೀವಿ, ಅವ್ರು ಯಾರು ಏನ್ ಮಾಡ್ತಾರೋ ನೋಡ್ತೀವಿ. ಸುರೇಶ್ ಗೌಡರು ಕೂಡ ಇರ್ತಾರೆ, ಎಲ್ಲರೂ ಕೂಡ ಇರ್ತೀವಿ
Yes, ಎಲ್ಲರೂ
ಅಲ್ಲ, ಪಿ ಪಿ ಡಬ್ಲ್ಯೂ ಡಿಯಿಂದ ಯಾವ ರೀಸನ್ ಕೊಟ್ಟು ರದ್ದು ಮಾಡಿದ್ದಾರೆ?
ಅದಕ್ಕೆ ಉತ್ತರ ಎಲ್ಲಿ ಅವರು ರೀಸನ್ ಕೊಡ್ದಲೇ ಮಾಡಿದ್ದಾರೆ.
ನಥಿಂಗ್, ರೀಸನ್ ಏನು ಕೊಟ್ಟಿಲ್ಲ ನೋಡಿ ಅವ್ರಿಗೆ. ಯಾವುದೇ ಕಾರಣ ಕೊಟ್ಟಿಲ್ಲ. ತ- ತ- ಆದೇಶವನ್ನು ರದ್ದು ಮಾಡಲಾಗಿದೆ ಅಷ್ಟೇ, ಬೇರೆ ಏನು ಕಾರಣನೂ ಕೊಟ್ಟಿಲ್ಲ, ಅದಕ್ಕೆ ಕಾರಣನೂ ತೋರಿಸಿಲ್ಲ.
ದ್ವೇಷದ ರಾಜಕಾರಣ ಅಷ್ಟೇ ರೀ, ನಾನು ಹೇಳಿದ್ನಲ್ಲ. ಅದಕ್ಕೆ ನಾವು ಕೂಡಲೇ ಆಗ್ರಹಿಸೋದಿಷ್ಟೇ, ಪರಮೇಶ್ವರ್ನ ಮತ್ತೆ ಪರಮೇಶ್ವರ್ನ ಮತ್ತೆ ನಮ್ಮ ಮುಖ್ಯಮಂತ್ರಿಗಳನ್ನ, ಸಿದ್ದರಾಮಯ್ಯನವರೇ ಬೇಡ, ದ್ವೇಷದ ರಾಜಕಾರಣ ಒಳ್ಳೇದಲ್ಲ ನಿಮಗೆ. ನೀವು ಬಹಳ ಸೀನಿಯರ್ ರಾಜಕಾರಣಿಗಳು ನೀವು.
ಸರ್. ಆಮೇಲೆ ನಾಡಿದ್ದು ಏನಿದೆ ಎಲ್ಲ ಜನ ಬರೋದು ಅದು ಕಂಟಿನ್ಯೂ ಆಗ್ತದೆ ಸರ್, ಅದು ಯಾವ್ದು ರದ್ದಾಗೋದಿಲ್ಲ.
ಅಲ್ಲ, ಈಗ ಸಾಂಕೇತಿಕವಾಗಿ ಉದ್ಘಾಟನೆ ಆಗಿದೆ ಅಂತೀರಾ ಅಲ್ಲೇ ಈಗಾಗಲೇ.
ಹಾ, ಹೌದೌದು, ಉದ್ಘಾಟನೆ ಆಗಿದೆ.
ಆಗೋಗಿದೆ ಸರ್, ನಮ್ಗೆ ಎರಡನೇ ತಾರೀಕು ಕೊಟ್ಟ ಮೇಲೆ ಅದು ಆದಂಗೆ.
ಕೂಡ ವರಮಹಾಲಕ್ಷ್ಮಿಯ ಶುಭಾಶಯಗಳನ್ನ ಹೇಳ್ತಾ, ಏನಿವತ್ತು ನಾವೆಲ್ಲ ಕೂತಿರ್ತಕ್ಕಂಥ ಒಂದು ಕಚೇರಿ ಏನಿದೆ, ಇದು ಹಳೆ I B inspection bungalow ಆಗಿತ್ತು. ಆ ಬಂಗ್ಲೋ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಕ ಬ್ರಿಟಿಷ್ ಕಾಲದಲ್ಲಿ ಕಟ್ಟಿದಂಥ ಒಂದು ಕಟ್ಟಡ. ಅದನ್ನು ಹಲವಾರು ದಿವಸಗಳಿಂದ I B ಏನು ಅಲ್ಲಿ ಇದಾದ ನಂತರ ಮತ್ತೊಂದು I B ಪ್ರಾ ಪ್ರಾರಂಭವಾಗಿ ಈಗ ಇನ್ನೊಂದು ಹಿಂದ್ಗಡೆ ದೊಡ್ಡದಾಗಿ ವಿಶಾಲವಾಗಿ ಮಾಡಿರೋದ್ರಿಂದ ಇದು ಥರ ಕಳಪೆ ಬಿದ್ದಿದ್ದಂಥದ್ದು, ಏನಕ್ಕೂ ಕೂಡ ಉಪಯೋಗ ಆಗದ ರೀತಿಯಲ್ಲಿ ಈ ಒಂದು ಕಟ್ಟಡ ಆ, ಶಿಥಿಲ ವ್ಯವಸ್ಥೆಯಲ್ಲಿದ್ದಂಥದ್ದು ಐ ಬಿಯನ್ನು ಅದನ್ನು ಗುರುತಿಸಿ ಇವತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ಮತ್ತು ಸರ್ಕಾರದ ಆದೇಶದ ಮೇಲೆ ಏನು ಈ ತಿಂಗಳು ಮೂರನೇ ತಾರೀಕು ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿ ಇದನ್ನು ನಮ್ಮ ಲೋಕಸಭಾ ಸದಸ್ಯರ ಒಂದು ಕಚೇರಿಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು. ಬರೀ ಲೋಕಸಭಾ ಸದಸ್ಯರಾಗಿದ್ದರೆ ಪರವಾಗಿರಲಿಲ್ಲ, ಜೊತೆಗೆ ಅವರು ಕೇಂದ್ರದ ಸಚಿವರು ಕೂಡ ಆಗಿರೋದ್ರಿಂದ ಜನಗಳ ಜನಸಂದಣಿ ಜಾಸ್ತಿ ಇರ್ತದೆ ಮತ್ತು ಇಲಾಖೆ ಕೆಲಸಗಳು ಎಲ್ಲದಕ್ಕೂ ಕೂಡ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಈ ಒಂದು ವಿಶಾಲವಾದ ಒಂದು ಕಟ್ಟಡವನ್ನು ಅವರಿಗೆ ಕಚೇರಿಗೆ ಒಂದು ಸರ್ಕಾರ ಒಂದು ಮೂರನೇ ತಾರೀಕು ಆದೇಶವನ್ನು ಕೂಡ ಹೊರಡಿಸಿ ಇದನ್ನು ಕಚೇರಿ ನವೀಕರಣನೂ ಕೂಡ ಜಿಲ್ಲಾಧಿಕಾರಿಗಳು ಅವರ ಪಿ ಡಬ್ಲ್ಯೂ ಡಿ ಅವರ ಅನುದಾನದಡಿನಲ್ಲಿ ಉತ್ತಮ ರೀತಿಯಲ್ಲಿ ಒಂದು ನವೀಕರಣನೂ ಕೂಡ ಮಾಡಿ ಇದನ್ನು ಸುಸಜ್ಜಿತವಾಗಿ ಶ ಒಂದು ಲೋಕಸಭಾ ಸದಸ್ಯರ ಕೊಠಡಿಗೆ ಕಚೇರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಅದನ್ನು ಇವತ್ತು ಬೆಳಗ್ಗೆ ನಮಗೆ ಈಗಾಗಲೇ ಕಳೆದ ಒಂದು ವಾರದಿಂದನೂ ಕೂಡ ಇಲ್ಲ ಪ್ರಕ್ರಿಯೆಗಳು ಪ್ರಾರಂಭ ಆಗಿ ಎಲ್ಲ ಕಚೇರಿಯ ಕಡತಗಳನ್ನ ಎಲ್ಲದನ್ನು ಕೂಡ ಇಲ್ಲಿಗೆ ವಿಲೇವಾರಿ ಮಾಡಿ ಇಲ್ಲಿ ಬಂದಂಥ ಏನು ಸಾರ್ವಜನಿಕರು ಎಲ್ಲ ಕ್ಷೇತ್ರದ ಎಂಟು ಕ್ಷೇತ್ರದ ಏನು ಸಾರ್ವಜನಿಕರು ಬಂದಂಥ ಕೆಲಸ ಕಾರ್ಯಗಳನ್ನು ಕೂಡ ಇಲ್ಲಿ ಮಾಡಲಿಕ್ಕೆ ತೊಡಗಿಸ್ಕೊಂಡಂಥದ್ದು, ಇಲ್ಲಿ ಪಿ ಎಗಳು ಎಲ್ಲರೂ ಕೂಡ ಸಕ್ರಿಯವಾಗಿದ್ದಂಥ ಸಂದರ್ಭದಲ್ಲಿ ಇವತ್ತು ಬೆಳಗ್ಗೆ ಆಘಾತಕರ ಒಂದು ಸುದ್ದಿಯನ್ನು ಸರ್ಕಾರದ ಏನು ಪಿ ಡಬ್ಲ್ಯೂ ಡಿ ಸೆಕ್ರೆಟರಿ ಅವರು ನೀಡಿರ್ತಕ್ಕಂಥದ್ದು. ಅದರಲ್ಲಿ ಇವತ್ತು ಇದನ್ನು ರದ್ದುಪಡಿಸಲಾಗಿದೆ ಅಂತಕ್ಕಂಥ ಒಂದು ಆದೇಶವನ್ನು ಇವತ್ತು ಬೆಳಗ್ಗೆ ಹೊರಡಿಸಿದ್ದಾರೆ. ಯಾವ ಕಾರಣಕ್ಕಾಗಿ ಹೊರಡಿಸಿದ್ದಾರೆ ಅಂತ ಗೊತ್ತಿಲ್ಲ. ಖಂಡಿತ ಇದನ್ನು ಕೊಟ್ಟಂಥವರು ಸರ್ಕಾರದವರೇ, ಇದನ್ನು ಕಚೇರಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ಅದನ್ನು ಡಿ ಜಿಲ್ಲಾಧಿಕಾರಿಗಳು ಪೂರ್ಣ ನವೀಕರಣ ಮಾಡಿಸಿ ಉತ್ತ ಕೊಟ್ಟಿರ್ತಕ್ಕಂಥವ್ರು ಅವರೇ. ಅದನ್ನು ತಕ್ಕೊಳ್ಳಿಕ್ಕೆ ಕಾರಣ ಏನು? ಇಲ್ಲೇನಾದರೂ ಕೂಡ ಇದರಲ್ಲಿ ರಾಜಕೀಯ ಏನಾದ್ರು ಇದೆಯಾ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಅನುಮಾನ ಆಗ್ತದೆ. ಇದರಲ್ಲಿ ಬೇರೇನೂ ಉದ್ದೇಶಕ್ಕಲ್ವಲ್ಲ, ನಾವು ಕೂಡ ಸರ್ಕಾರ ಸರ್ಕಾರದ ಒಂದು ಅಂಗ. ಇವರು ಕೇಂದ್ರ ಸಚಿವರು ಇದನ್ನು ಬಳಸ್ಕೊಳ್ಳೋದ್ರಿಂದ ಇನ್ನೂ ಉತ್ತಮ ರೀತಿಯಲ್ಲಿ ಈ ಕಟ್ಟಡನೂ ಕೂಡ ಇರ್ತದೆ, ಈ ಆವರಣನೂ ಕೂಡ ಉತ್ತಮ ರೀತಿಯಲ್ಲಿ ಜನಸನ್ನ ಜನಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಇಲ್ಲಿ ಬಂದಂಥ ಮುಖಂಡರಿರ್ಬೋದು, ಬೇರೆ ಬೇರೆ ರಾ ಜಿಲ್ಲೆಗಳಿಂದ ಬಂದಂಥ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿಗೆ ಎಲ್ರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ಒಂದು ಈ ಒಂದು ವಾತಾವರಣ ಇರೋದ್ರಿಂದ ಖಂಡಿತ ಇಲ್ಲಿ ಉತ್ತಮ ರೀತಿಯಲ್ಲಿ ಕಚೇರಿ ನಡೆಸಲಿಕ್ಕೆ ಅಭ್ಯಂತರ ಏನಿಲ್ಲ. ಅದನ್ನು ದಯಮಾಡಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡೋದಿಷ್ಟೇ ಸರ್ಕಾರವನ್ನು. ಯಾಕೆ ಇದರಲ್ಲಿ ಇದರಲ್ಲಿ ಏನಾದ್ರು ರಾಜಕೀಯ ಟ್ರಾನ್ಸ್ಫರ್ ಥರ ಇದನ್ನು ಕೂಡ ಏನಾದ್ರು ಒಂದು ದಂಧೆ ಮಾಡ್ಕೊಂಬಿಟ್ಟಿದ್ರೆ ಆರ್ಡ್ರ್ ಕೊಡೋದು ವಾಪಸ್ ತಗೊಳ್ಳೋದು, ಈ ಬಾಕಿಗಳನ್ನು ನೀವು ಯಾವ ಥರ ಕೊಟ್ಟರಿ ಮತ್ತು ಅದರಲ್ಲಿ ಪರಿಶೀಲನೆ ಮಾಡೋಕ್ಕೆ ಹೋಗೋದು, ಮತ್ತೆ ಮುಖ್ಯಮಂತ್ರಿಗಳು ಅದಿಲ್ಲ ನಾನು ಮಾಡಲ್ಲ ಅಂತಕ್ಕಂಥದ್ದು, ಇದು ಎಷ್ಟು ಸರಿ? ಸರ್ಕಾರ ಒಂದು ಒಂದು ನಿಯಮ ಇಟ್ಕೊಂಡಿರಬೇಕು, ಆ ನಿಯಮದಂತೆ ಹೋಗ್ಬೇಕಾಗ್ತದೆ. ಕೊಡಬೇಕಾದ್ರೆ ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಕೊಟ್ಟ ಮೇಲೆ ಮತ್ತು ಅದು ಹಿಂಪಡಿಬೇಕು ಅಂದರೆ ಇದರಲ್ಲಿ ಏನು ನಾವು ಏನು ಅನು ಅನುಮಾನ ತಿಳ್ಕೊಬೇಕು ಗೊತ್ತಾಗ್ತಾಯಿಲ್ಲ. ದಯಮಾಡಿ ಇದರಲ್ಲಿ ಯಾರ್ದಾರು ಕೈವಾಡ ಇದೆ, ಏನಾದ್ರು ಇದರಲ್ಲಿ ರಾಜಕೀಯ ಬೆರೆಸ್ಲಿಕ್ಕೆ ಹೊರಟಿದ್ದೀರಾ, ರಾಜಕೀಯ ದಯಮಾಡಿ ಇಂಥದ್ರಲ್ಲೆಲ್ಲ ಮಾಡೋಕ್ಕೆ ಹೋದರೆ ನಿಮ್ಮನ್ನೇ ಜನ ಬೈತಕ್ಕಂಥದ್ದು. ದಯಮಾಡಿ ಇಂಥ ಆದೇಶಗಳನ್ನ ರದ್ದುಪಡಿಸಿ ಗೌರವಯುತವಾಗಿ ನಡ್ಕೋಬೇಕು ಅಂತ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ.
ಅಲ್ಲ, ದ್ವೇಷದ ರಾಜಕಾರಣ.
ಇರ್ಬೋದೇನೋ ನಮ್ಗೆ ಅನಿಸ್ತದೆ. ಬೇರೆ ಇಲ್ಲಿ ಜಿಲ್ಲಾಧಿಕಾರಿಗಳು ಎಲ್ಲರೂ ಕೂಡ ಇದನ್ನ ನವೀಕರಣ ಮಾಡಿ ಎಲ್ಲ ಸುಸಜ್ಜಿತವಾಗಿ ತಾವೇ ನೋಡಿದರೆ ಈ ಕಚೇರಿ ಎಷ್ಟು ಹಳೇದಿತ್ತು, ಇದನ್ನ ಒಂದು ಉತ್ತಮ ರೀತಿಯಲ್ಲಿ ಇಲ್ಲಿ ಒಂದು ಕಚೇ ಇದು ಲೋಕಸಭಾ ಸದಸ್ಯರ ಒಂದು ಕಚೇರಿ ಮಾಡಲಿಕ್ಕೆ ಉತ್ತಮ ರೀತಿಯಲ್ಲಿ ಸ ಸಜ್ಜಾಗಿರ್ತಕ್ಕಂಥ ಈ ಒಂದು ಕಟ್ಟಡವನ್ನು ತಕ್ಷಣ ಇವತ್ತು ಬೆಳಗ್ಗೆಯಿಂದ ಅವರು ಅವರ ಆದೇಶವನ್ನು ಹಿಂಪಡಿತಕ್ಕಂಥದ್ದು ನೋಡಿದ್ರೆ ಎಲ್ಲೋ ಒಂದು ಕಡೆ ನಮಗೂ ಕೂಡ ಅನುಮಾನ ಬರ್ತಾ ಇದೆ, ಇವರು ರಾಜಕೀಯವಾಗಿ ಎಲ್ಲೋ ಕೂಡ ಇದನ್ನು ದಾಳವನ್ನು ಹೂಡಿಸ್ತಾ ಇರ್ತಕ್ಕಂಥದ್ದು ನಮ್ಗೆ ಅನುಮಾನ ಬರ್ತಾ ಇದೆ. ದಯಮಾಡಿ ಇದಕ್ಕೆ ಎಡೆ ಎಡೆ ಮಾಡಿಕೊಡ್ಬೇಡಿ ಕೆ ಪಿ ಡಬ್ಲ್ಯೂ ಡಿ ಸಚಿವರು ಮತ್ತು
ಅಲ್ಲ ಸರ್,
ಅಲ್ಲ ಅಲ್ಲ, ಆ
ಇಲಾಖೆಯವ್ರಿಗೆ ನಾನು ಹೇಳಲಿಕ್ಕೆ.
ಸರ್ ಈಗ ದ್ವೇಷ ದ್ವೇಷದ ದ್ವೇಷದ ರಾಜಕಾರಣ ಅಂದ್ರೆ ಏನ್?
ಲೆಟರ್ ಇದೆ, ಆ ಲೆಟರ್ ಇದೆಯಲ್ಲ.
ಆಯ್ತಪ್ಪ ಆಯ್ತಪ್ಪ ಹೇಳ್ತಿ ಬಿಡಪ್ಪ, ಬಾಬಣ್ಣವ್ರು ಹೇಳಿದಾರಲ್ಲ.
ಪರ್ಟಿಕ್ಯುಲರ್ ರೀಸನ್ಸ್ ಏನ್ ಸರ್?